ರಕ್ತರಾತ್ರಿ ನಾಟಕದ ಡೈಲಾಗ್ ಹೇಳಂತಾರ, ಅವ್ರ ಆಸೆಗೆ ಕೊನೆಗೆ ಹೇಳ್ತೀನಿ. ಏನಿಲ್ಲ, ರಕ್ತರಾತ್ರಿ ನಾಟಕದಲ್ಲಿ ದುರ್ಯೋಧನನನ್ನ ಗಂಧರ್ವ ಸೇನ ಒಂದು ಪಾಶುಪತಾಸ್ತ್ರವನ್ನು ಹಾಕಿ ಬಂಧಿಸಿರ್ತಾನೆ. ಆ ಸಂದರ್ಭದಲ್ಲಿ ಅವನನ್ನ ಬಂಧಿಸಿದಂತಹ ಗಂಧರ್ವ ಸೇನ ಹೇಳ್ತಾನೆ. ಆಮೇಲೆ ಅಶ್ವತ್ಥಾಮ ಬಂದು ಅವನನ್ನ ಬಿಡಿಸ್ತಾನೆ ಆ ಗಂಧರ್ವ ಸೇನಿಂದ. ಆ ಸಂದರ್ಭ ಚಿತ್ರಸೇನ ಗಂಧರ್ವ ಹೇಳುವಂತ ಮಾತು ದುರ್ಯೋಧನನಿಗೆ ಹೇಳ್ತಾನೆ, ನಾನು ಎಂಬುದರ ನೆನಪುದರಲ್ಲದೆ ನಿನ್ನ ಬರಿದರೆಯೊಳಗಿಂದ ಅಂದು ನಿನ್ನನ್ನು ಬಿಗಿದು ಕಟ್ಟಿಕೊಂಡೊಯ್ದಿದ್ದ ಆ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನನ್ನು ಬಿಡಿಸಿಕೊಂಡು ಬಂದಿದ್ದ ಅರ್ಜುನ ಇಂದು ನಿನ್ನ ಬದ್ಧವೈರಿ. ಇಂದಿನ ಹಸ್ತಿನಾವತಿಯಲ್ಲಿ ಅಶ್ವತ್ಥಾಮನ ಬಗೆಯಾಗಿ ನಿನ್ನೆದೆಗೇರಿದೆ ಬೇರೊಂದು ಬಣ್ಣ. ಎಲವೋ ಕಲಹಕ್ರಾಣಿಗೆ ಜೂಜಿನ ಜಾಲದಲ್ಲಿ ಸಿಕ್ಕು ಬಿದ್ದು ದಿಕ್ಕು ತಪ್ಪಿದ ಪಾಂಡವರ ಪಟ್ಟದ ಅರಸಿಯ ಉಟ್ಟ ಸೀರೆಯನ್ನು ಸೆಳೆಯಲಾಶಿಸಿದ ರಕ್ಕಸನೇ, ಆ ಸಮಯದೊಳು ನನ್ನೆದೆಯೊಳುಂಟಾದ ಪರಿತಾಪದ ಪರಿಚಯವನ್ನು ನಿನ್ನೆದೆಗೆ ಮಾಡಿಕೊಡಲಿಕ್ಕೆ ನಿಸರ್ಗವೇ ನನ್ನ ಕೈಯಿಂದ ಈ ನೋಟದ ಚಿತ್ತಾರವನ್ನು ಕೆತ್ತಿಸುತ್ತಿದೆ. ಮುಯ್ಯವನೇ ಮಥಿಸಿ. ಚಿತ್ರಸೇನ ಗಂಧರ್ವ ಅವನು ಹೇಳ್ತಾನೆ. ಅದೇ ಸಂದರ್ಭಕ್ಕೆ ಅಶ್ವತ್ಥಾಮ ಬರ್ತಾನೆ. ಅಶ್ವತ್ಥಾಮ ಬಂದಾಗ ಅವನ ತಾಯಿ ಆಶೀರ್ವಾದ ಮಾಡ್ತಾಳೆ, ನೀನು ಕಿನ್ನರ ಕಿಂಪುರುಷ ಗಂಧರ್ವರು ನಿನ್ನ ಮುಂದೆ ಬಂದ್ರ ಅವ್ರೇನಾಗ್ತಾರೆ ಅಂತ ಕೇಳಿದ್ರ ಹೊರಟು ಹೋಗ್ತಾರ ಅಂತ ಆಶೀರ್ವಾದ ಮಾಡಿರ್ತಾಳೆ. ಅದ್ರಂಗ ಅವನು ನೋಡಿದ ಕೂಡ ಅವನು ಹೊರಟು ಹೋಗ್ತಾನೆ. ಯಾರು? ಚಿತ್ರಸೇನ ಗಂಧರ್ವ. ಆ ಸಂದರ್ಭದಲ್ಲಿ ಅವನು ಹೇಳ್ತಾನೆ, ಅಕ್ಕ ಅಕ್ಕ, ಇದಾವ ನೋಟವನ್ನು ನಾನು ನೋಡುತ್ತಲಿರುವೆ. ಯಾರು? ಚಿತ್ರಸೇನ ಗಂಧರ್ವನೇ. ಎಲ್ಲವೋ ಗುಣಹೀನ ಗಂಧರ್ವನೇ, ಮೊದಲು ಎಳೆದುಕೊಳ್ಳು ಕೌರವೇಶನ ಕಟ್ಟಿರ್ಪ ಆ ನಿನ್ನ ಗಂಧರ್ವ ಪಾಶವನ್ನು. ಗಂಧರ್ವನೇ, ಅಶ್ವತ್ಥಾಮನೆಂಬ ಆನೆ ಸತ್ತಿದೆ, ಅಶ್ವತ್ಥಾಮನೆಂಬ ಆನೆ ಸತ್ತಿದೆ. ಆದರೆ ಅಶ್ವತ್ಥಾಮನೆಂಬ ಈ ನರಸಿಂಹಕ್ಕೆ ಮಾತ್ರ ಮರಣವಿಲ್ಲ ಎಂಬುದು ನಿನಗೂ ಗೊತ್ತಾಗಲಿಲ್ಲವೇ? ಇಲ್ಲವೇ ಸುಳ್ಳಿಗೆ ತೊಟ್ಟಿಲ ಕಟ್ಟಿದ ಆ ಧರ್ಮರಾಯನ ಕಂಠದ ಜೋಗುಳದ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿತೆ. ಓ ಕಾಮಲೋಕದ ಖೇಚರನೇ, ಬಿಗಿ ಬಂದಿಲ್ಲದ ಖೇಚರಾಂಗನೆಯರು ಗರ್ವವನ್ನು ಸೀಳುವುದು ಈ ಭಾರತೀಯ ಗಂಡು ಮಗುವಿನ ಉಂಟೆಂಬುದನ್ನು ಗಂಟಿಟ್ಟುಕೊಳ್ಳು ಗಂಧರ್ವನೇ ನಿನ್ನ ಪದರಿಗೆ. Thank you.
ಇದು ನಿಜವಾದ.